ವಯಸ್ಸಿಗೆ ಅನುಗುಣವಾಗಿ ಯಾರು ಎಷ್ಟು ಗಂಟೆ ನಿದ್ರೆ ಮಾಡಬೇಕು? ನಿದ್ರೆಯು ನಮ್ಮ ದೇಹ ಮತ್ತು ಮೆದುಳುಗಳು ಹಗಲಿನಲ್ಲಿ ನಡೆದ ಘಟನೆಗಳಿಂದ ಚೇತರಿಸಿಕೊಳ್ಳಲು ಅನುವು ಮಾಡಿಕೊಡುತ್ತೆ. ನಾವು ನಿದ್ದೆ ಮಾಡುವಾಗ ನಮ್ಮ ದೇಹವು ಕಡಿಮೆ ಸಕ್ರಿಯವಾಗಿದ್ರೂ ಕೂಡ, ಮುಖ್ಯವಾಗಿ ಸ್ಥಿರವಾಗಿದ್ದರೂ ನಮ್ಮ ಮೆದುಳು ಚಟುವಟಿಕೆಯ ಕೇಂದ್ರವಾಗಿದೆ. ನಿದ್ರೆಯ ಸಮಯದಲ್ಲಿ ನಮ್ಮ ಮೆದುಳು ನಾವು ಎಚ್ಚರವಾಗಿರುವಾಗ ಅನುಭವಿಸಿದ ಅನುಭವಗಳ ಬಗ್ಗೆ ಮಾಹಿತಿಯನ್ನ ನಿರಂತರವಾಗಿ ನೆನಪಿಸಿಕೊಳ್ಳುತ್ತೆ ಮತ್ತು ಸಂಗ್ರಹಿಸುತ್ತೆ. ಈ ಕಾರಣಕ್ಕಾಗಿ ನಿದ್ರೆಯು ನೆನಪುಗಳ ಬಲವರ್ಧನೆಯೊಂದಿಗೆ ನೇರವಾಗಿ ಸಂಬಂಧಿಸಿದೆ. ಕೆಲವು ಕೆಲಸಗಳಲ್ಲಿ ಸಾಕಷ್ಟು ನಿದ್ರೆ ಬರದಿರುವುದು ಜೀವಕ್ಕೆ ಅಪಾಯಕಾರಿ ಪರಿಣಾಮಗಳನ್ನು ಕೂಡ ಉಂಟು ಮಾಡಬಹುದು. ಉದಾಹರಣೆಗೆ, ಭಾರಿ ಯಂತ್ರೋಪಕರಣಗಳನ್ನು ಬಳಸುವಂತಹ ಜನರು, ಲಾರಿ ಚಾಲಕರು ಮತ್ತು ಜನರ ಜೀವನದ ಮೇಲೆ ತಕ್ಷಣದ ಪರಿಣಾಮ ಬೀರುವ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದವರು ಸಾಕಷ್ಟು ನಿದ್ರೆಯನ್ನ ಪಡೆಯದೆ ಇತರರ ಜೀವನ ಉಪಾಯಕ್ಕೆ ಅಪಾಯವನ್ನ ಉಂಟು ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ವಯಸ್ಸಿಗೆ ಅನುಗುಣವಾಗಿ ನಿದ್ರೆಯ ಅವಶ್ಯಕತೆಗಳು ಬದಲಾಗುತ್ತಾ ಇರುತ್ತೆ. ಶಿಶುಗಳಿಗೆ ಹೆಚ್ಚಾಗಿ 14ರಿಂದ 17 ಗಂಟೆಗಳ ನಿದ್ದೆಯ ಅಗತ್ಯವಿದ್ರೆ, ವಯಸ್ಕರಿಗೆ 18 ವರ್ಷ ಅಂತ ಹೇಳಿದ್ರೆ 18 ವರ್ಷ ದಿನಕ್ಕೆ ಕನಿಷ್ಠ 7ರಿಂದ 9 ಗಂಟೆ ನಿದ್ರೆಯ ಅಗತ್ಯ ಇರುತ್ತೆ. ಇನ್ನು ಹದಿಹರೆಯದವರಿಗೆ ಅಂದ್ರೆ 13 ವರ್ಷದಿಂದ 18 ವರ್ಷದವರಿಗೆ 8ರಿಂದ 10 ಗಂಟೆಯ ನಿದ್ರೆ ಬೇಕಾಗುತ್ತೆ. ಹಾಗೆ ವಯಸ್ಸಾದಂತೆ ನಿದ್ರೆಯ ಮಾದರಿಗಳು ಕೂಡ ಬದಲಾಗುತ್ತೆ. ಸಾಮಾನ್ಯವಾಗಿ ಆಳವಾದ ನಿದ್ರೆ ಕಡಿಮೆ ಆಗುತ್ತೆ. ಆದರೂ ಕೂಡ ಒಟ್ಟಾರೆಯಾಗಿ 7ರಿಂದ 8 ಗಂಟೆಯ ನಿದ್ರೆ ಅತಿ ಅವಶ್ಯಕ ಅಂತ ಹೇಳಲಾಗುತ್ತೆ. 60 ವರ್ಷಕ್ಕಿಂತ ಮೇಲ್ಪಟ್ಟವರಾಗಿದ್ರೆ ಅವರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಈ ವಯಸ್ಸಿನ ಜನರು ಖಂಡಿತವಾಗಿ ಕೂಡ 7ರಿಂದ 8 ಗಂಟೆಗಳ ಕಾಲ ಮಲಗಬೇಕು ಅಂತ ಆರೋಗ್ಯ ತಜ್ಞರು ಸಲಹೆಯನ್ನ ನೀಡ್ತಾರೆ. ನಿದ್ರಾಹೀನತೆಯ ಸಮಸ್ಯೆಯನ್ನ ನಿವಾರಿಸಿ ಗುಣಮಟ್ಟದ ನಿದ್ರೆಯನ್ನ ಪಡೆಯಲು ಪ್ರಯತ್ನಿಸುವ ಮೂಲಕ ಗುಣಮಟ್ಟದ ಜೀವನವನ್ನ ಸಾಧಿಸಬಹುದು. ಇದಕ್ಕಾಗಿ ಕೆಲವೊಂದು ಮುನ್ನೆಚ್ಚರಿಕೆ ಕೂಡ ಅತಿ ಅಗತ್ಯವಾಗಿದೆ. ನೀವು ಎಷ್ಟು ಹೊತ್ತು ಮಲಗ್ತೀರಿ ಎನ್ನುವುದು ಯಾವುದೇ ರೀತಿಯಾದಂತಹ ಪ್ರಯೋಜನ ಇಲ್ಲ. 4ರಿಂದ 5 ಗಂಟೆಗಳ ಕಾಲ ಗಾಢವಾಗಿ ಮಲಗುವುದು ತುಂಬಾನೇ ಪ್ರಯೋಜನಕಾರಿ. ಮಲಗುವ ಮೊದಲು ಕಾಫಿ ಅಥವಾ ಟೀ ಅಥವಾ ಧೂಮಪಾನವನ್ನ ಮಾಡಬೇಡಿ. ಸೆಲ್ಫೋನ್ ಮತ್ತು ಟಿವಿಯನ್ನ ಹಾಸಿಗೆಯ ಮೇಲೆ ನೋಡಬೇಡಿ. ನಿದ್ರೆಯಲ್ಲಿ ಯಾವುದೇ ಸಮಸ್ಯೆ ಇರುವವರು ವೈದ್ಯರನ್ನ ಕೂಡಲೇ ಸಂಪರ್ಕಿಸಿ. ಕಾರಣವನ್ನ ಕಂಡುಹಿಡಿಯುವುದು ಮತ್ತು ಉತ್ತಮ ಪರಿಹಾರವನ್ನ ಪಡೆದುಕೊಳ್ಳುವಂಥದ್ದು ಕಡ್ಡಾಯವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.